ಹಾಯ್ ಎಲ್ರಿಗೂ ನಮಸ್ಕಾರ. ತುಂಬ ದಿನಗಳ ನಂತರ ಮತ್ತೆ ಬ್ಯಾಕ್ ಆಗಿದ್ದೀನಿ ಒಂದು ಒಳ್ಳೆ ಹೆಲ್ದಿ ಟಿಪ್ಸ್ ಮುಖಾಂತರ. ಏನಂತಂದರೆ ನುಗ್ಗೆ ಸೊಪ್ಪು ಪುಡಿ. ಇದು ಬಂದು ಇಡ್ಲಿ ದೋಸೆಗೆ, ಆಮೇಲೆ ರೈ ಬಿಸಿ ರೈಸಿಗೆ ಕೂಡ ಹಾಕ್ಕೊಂಡು ತಿನ್ಬೋದು ತುಪ್ಪದ ಜೊತೆ, ಚೆನ್ನಾಗಿರುತ್ತೆ, ತುಂಬ ಹೆಲ್ದಿ ಕೂಡ. ಇದರಲ್ಲಿ ಐರನ್ ಕಂಟೆಂಟ್ ಚೆನ್ನಾಗಿರುತ್ತೆ, ವಿಟಮಿನ್ಸ್ ಕಂಟೆಂಟ್ ಚೆನ್ನಾಗಿರುತ್ತೆ. ಇದು ಬಂದು ಬಿಸಿಲಲ್ಲಿ ನಾನು ಒಣಗಿಸಿದ್ದೆ ಒಂದು ದಿನ ಒಂದು ದಿನ ಒಣಗಿಸಿ ಮತ್ತೆ ಲೋ ಫ್ಲೇಮಲ್ಲಿ ಈ ಒಂದು ಬಾಣಲಿಟ್ಟು ಅದರಲ್ಲಿ ಫ್ರೈ ಮಾಡಿದ್ದೀನಿ ವಿತೌಟ್ ಆಯಿಲು. ಇದ್ರ ಜೊತೆಗೆ ನಾನು ಏನೇನು ಆ್ಯಡ್ ಮಾಡ್ತಿದ್ದೀನಿ ಅಂತ ತೋರಿಸ್ತಿದ್ದೀನಿ ನೋಡಿ. ಒಂದು ಮುಷ್ಟಿ ಆಗೋಷ್ಟು ಕರಿಬೇವು ಸೊಪ್ಪು, ಆಮೇಲೆ ಒಂದೂವರೆ ಟೇಬಲ್ ಸ್ಪೂನ್ ಆಗೋಷ್ಟು ಕಾಳುಮೆಣಸು, ಒಂದು ಮುಷ್ಟಿ ಆಗೋಷ್ಟು ಸಿಪ್ಪೆ ಬಿಡಿಸಿರೋ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಆಮೇಲೆ ಒಂದೂವರೆ ಟೇಬಲ್ ಸ್ಪೂನ್ ಜೀರಿಗೆ, ಒಂದೂವರೆ ಟೇಬಲ್ ಸ್ಪೂನ್ ಕೊತ್ತಂಬರಿ, ಆಮೇಲೆ ಈ ಕಡೆ ಬಂದು ಒಂದೂವರೆ ಎರಡು ಸ್ಪೂನ್ ಆಗೋಷ್ಟು ಎಳ್ಳು ತೊಗೊಂಡಿದ್ದೀನಿ. ಇದು ಬಂದು ಇಪ್ಪತ್ತು ಒಣಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಯಾಕಂತಂದರೆ ನಾನು ಬಂದು ನುಗ್ಗೆ ಸೊಪ್ಪು ಮೂರು ಕಟ್ಟು ತೊಗೊಂಡಿದ್ದೀನಿ, ಮೂರು ಕಟ್ಟು ಆಗೋಷ್ಟು ತೊಗೊಂಡು ಕ್ಲೀನ್ ಮಾಡಿ ಒಣಗಿಸ್ಕೊಂಡಿರೋದು. ಆಮೇಲೆ ಹುಣಸೆ ಹುಳಿ ಒಂದು ನಿಂಬೆಹಣ್ಣು ಗಾತ್ರಕ್ಕಿಂತ ಸ್ವಲ್ಪ ಚಿಕ್ಕದಾಗಿ, ಅದ್ರ ಜೊತೆಗೆ ನಾಲ್ಕು ಟೇಬಲ್ ಸ್ಪೂನ್ ತೊಗರಿಬೇಳೆ, ನಾಲ್ಕು ಟೇಬಲ್ ಸ್ಪೂನ್ ಕಡಲೆಬೇಳೆ, ನಾಲ್ಕು ಟೇಬಲ್ ಸ್ಪೂನ್ ಉದ್ದಿನಬೇಳೆ. ಮಾಡೋ ವಿಧಾನ, ಸ್ಟವ್ ಆನ್ ಮಾಡಿ ಬಿಸಿ ಆಗೋಕ್ಕೂ ಮುಂಚೆನೇ, ಬಾಣಲಿ ಬಿಸಿ ಆಗೋಕ್ಕೂ ಮುಂಚೆನೇ ಇದನ್ನು ಹಾಕಿ ವಿತೌಟ್ ಆಯಿಲಲ್ಲಿ ಡೀಪ್ ಫ್ರೈ ಮಾಡಬೇಕು. ಡೀಪ್ ಫ್ರೈ ಅಂದರೆ ಲೋ ಫ್ಲೇಮ್ ಇಟ್ಕೋಬೇಕು, ಜಾಸ್ತಿ ಉರಿ ಇಟ್ಕೋಬಾರ್ದು, ಕಮ್ಮಿ ಉರಿ ಇಟ್ಕೋಬೇಕು. ಕಮ್ಮಿ ಉರಿ ಇಟ್ಕೊಂಡು ನೀಟಾಗಿ ಅದು ಬಾಯ್ಲ್ ಆಗಬೇಕು, ಚೆನ್ನಾಗಿ ಬೆ ಒಳಗಡೆ ಇರುವಂಥ ಇದು ಕೂಡ ನೀಟಾಗಿ ಬೆಂದಿರಬೇಕು, ಆ ಥರ ಫ್ರೈ ಮಾಡ್ಕೋಬೇಕು. ನೋಡಿ, ಈ ಕನ್ಸಿಸ್ಟೆನ್ಸಿ ಬರೋ ತನಕ ಮಾಡ್ಕೋಬೇಕು. ಈ ಹದಕ್ಕೆ ಬಂದ ಮೇಲೆ ಸ್ಟವ್ ಆಫ್ ಮಾಡಿಕೊಂಡು, ಇದು ವಿತೌಟ್ ಆಯಿಲಲ್ಲಿ ಮಾಡಿರೋದು. ಈಗ ಅದೇ ಬಾಣಲಿಟ್ಟು ಆಯಿಲ್ ಹಾಕ್ಕೊಳ್ಳಿ, ಒಂದೆರಡು ಟೇಬಲ್ ಸ್ಪೂನ್ ಆಗೋಷ್ಟು ಆಯಿಲ್ ಹಾಕಿ. ಎಳ್ಳೆಣ್ಣೆ ಅಂತಾರಲ್ಲ, ಅದು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಟೇಸ್ಟು. ಇಲ್ಲ ಅಂತಂದರೆ ನೀವು ಅಡುಗೆ ಎಣ್ಣೆ ಏನಿರುತ್ತಲ್ಲ ಅದನ್ನು ಯೂಸ್ ಮಾಡ್ಕೋಬೋದು, ಅದು ನಿಮ್ಮ ಒಪಿನಿಯನ್ ಆಗಿರುತ್ತೆ. ಅದಕ್ಕೆ ನಾನು ತೋರಿಸಿರೋ ಹಾಗೆ ಧನಿಯಾ, ಪೆಪ್ಪರ್, ಜೀರಿಗೆ, ಆಮೇಲಿಂದ ಬೆಳ್ಳುಳ್ಳಿ, ಇದ್ರ ಜೊತೆ ಒಣ ಮೆಣಸಿನ್ಕಾಯಿ, ಎಳ್ಳು, ಹುಣಸೆಹಣ್ಣು. ನೆಕ್ಸ್ಟು ಕರಿಬೇವು ಸೊಪ್ಪು, ಇದಿಷ್ಟನ್ನು ಒಟ್ಟಿಗೆ ಹಾಕಿ ಫ್ರೈ ಮಾಡಬೇಕು, ಡೀಪ್ ಫ್ರೈ ಮಾಡಬೇಕು. ನೋಡಿ, ಇದೆಲ್ಲ ಹಾಕಿದ್ದೀನಿ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡ್ರೆ ಪರವಾಗಿಲ್ಲ, ಯಾಕಂದರೆ ಅದು ಚೆನ್ನಾಗಿ ಫ್ರೈ ಆಗಬೇಕು. ನೋಡಿದ್ರಲ್ಲ, ನಾನು ಏನು ತೋರಿಸಿದ್ನಲ್ಲ ಯಾವ್ಯಾವ್ದು ಇಂಗ್ರೀಡಿಯೆಂಟ್ಸು ಅದನ್ನೆಲ್ಲ ಫ್ರೈ ಮಾಡಿ ಆರಕ್ಕೆ ಹಾಕಿದ್ದೆ. ಇದು ನೀಟಾಗಿ ಇವಾಗ ಆರಿದೆ, ತಣ್ಣಗಾಗಿದೆ. ತಣ್ಣಗಾದ್ರೇ ಮಿಕ್ಸಿಯಲ್ಲಿ ಹಾಕಿದ್ರೆ ಪೌಡ್ರ್ ನೀಟಾಗಿ ಆಗುತ್ತೆ. ಈಗ ನೋಡಿ, ಮಿಕ್ಸಿ ಜಾರಿಗೆ ಹಾಕಿದ್ದೀನಿ. ಹಾಕಿ ಈಗ ನಾನು ಪೌಡ್ರ್ ಮಾಡ್ತೀನಿ. ಇದು ನುಗ್ಗೆ ಸೊಪ್ಪಲ್ಲಿ ಬಂದು ಐರನ್ ಕಂಟೆಂಟ್ ಚೆನ್ನಾಗಿರುತ್ತೆ, ಕಾಳುಗಳಲ್ಲಿ ಬೇಳೆಗಳಲ್ಲೆಲ್ಲ ಬಂದು ಪ್ರೋಟೀನ್ ಇರುತ್ತಲ್ವ, ಇದೆರಡೂ ಸೇರಿದ್ರೆ ತುಂಬ ಒಳ್ಳೆಯ ಫುಡ್ ಆಗುತ್ತೆ, ಹೆಲ್ದಿ ಫುಡ್ ಆಗುತ್ತೆ. ಅದು ಬೆಳೆಯೋ ಮಕ್ಕಳಿಗಂತೂ ತುಂಬ ಹೇಳಿ ಮಾಡಿಸಿರೋದು. ನೋಡಿ, ಮಿಕ್ಸಿಗೆ ಹಾಕಿದ್ದೀನಿ. ಮಿಕ್ಸಿಗೆ ಹಾಕಿದ್ಮೇಲೆ ಈ ಥರ ಪೌಡ್ರ್ ಆಗಬೇಕು. ನೋಡಿ, ಈ ಥರ ನೀಟಾಗಿ ಉದುರು ಉದುರಾಗಿ ಪೌಡ್ರ್ ಆಗಬೇಕು. ಪೌಡ್ರ್ ಈ ಹದದಲ್ಲಿರಲಿ. ಈ ಹದದಲ್ಲಿದ್ದರೆ ನಾವು ದೋಸೆ ಮೇಲೆ ಹಾಕೋದಕ್ಕೆ ಅಥವಾ ಇಡ್ಲಿ ಚಟ್ನಿ ಪುಡಿ ಸೇರಿಸೋದಕ್ಕೆ ಚೆನ್ನಾಗಿರುತ್ತೆ. ಅದ್ರ ಜೊತೆ ತುಪ್ಪದ ಜೊತೆ ಬಿಸಿ ಅನ್ನಕ್ಕೆ ಹಾಕ್ಕೊಂಡು ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಇದಕ್ಕೆ ಉಪ್ಪು ಮತ್ತು ಹಿಂಗೆ ಹಾಕಿ ಮಿಕ್ಸ್ ಮಾಡಿ ಇಟ್ಕೊಳ್ಳಿ. ಒಂದು ತಿಂಗಳವರೆಗೂ ಇಟ್ಕೋಬೋದು, ಚೆನ್ನಾಗಿರುತ್ತೆ. ಇದನ್ನು ಮಕ್ಳಿಗೆ ಕೊಟ್ಟರೆ ಮಕ್ಕಳು ಇಷ್ಟಪಟ್ಟು ತಿಂತಾರೆ. ನೋಡಿದ್ರಲ್ಲ ಫ್ರೆಂಡ್ಸ್, ಒಂದು ಆರೋಗ್ಯಕರವಾಗಿರೋಂಥ ನುಗ್ಗೆಕಾಯಿ ಸೊಪ್ಪುದು ಪುಡಿ ಯಾವ ಥರ ಮಾಡೋದು ಅಂತ. ಹಾಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಮೇಲೆ ಇದರಲ್ಲಿ ಯಾವ್ದಾದ್ರು ತಾಂತ್ರಿಕ ದೋಷ ಇದ್ದರೆ ಹೇಳಿ, ನಾನು ಸರಿ ಮಾಡ್ಕೊಳ್ತೀನಿ. Thank you.